ಹಲಸಿನ ಹಣ್ಣು ತಿಂತಿದ್ಯವ್ವ? ಚೆನ್ನಾಯ್ತಾ? ಚೆನ್ನಾಯ್ತಾ? ಚೆನ್ನಾಯ್ತೇನೆ?
ಒಳ್ಳೆ ಒಬ್ಬಟ್ಟು ಕಾಣಿಸ್ದಂಗೆ ಕಾಣಿಸ್ತಿದೆ ಅಲ್ವಾ ಇದು? ಇದ್ರ ಕಾಂಬಿನೇಷನ್ಗೆ ಖಾರ ಚಟ್ನಿನ ನಮ್ಮ ಕಡೆ ಇದು ಮಾಡ್ತೀವಿ. ನೀವು ಯಾವುದನ್ನು ಮಾಡ್ತೀರ ಅನ್ನೋದು ಕಾಮೆಂಟ್ ಮಾಡಿ.
ಹಂಗೆ ಮುದ್ದು ಮಾಡ್ತಾರೆ, ಅದಕ್ಕೆ ಇಸ್ಕೋತಾರ ಅವರು. ಓಯ್
ಹಾಕ್ಲಾ?
ಕೊಡು ಕೊಡು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ಮನೇಲಿ ಏನು ಗೊತ್ತಾ, ಏನಾದರೂ ತಿಂಡಿ ಸ್ಪೆಷಲ್ ಮಾಡಿದ್ದಾರೆ, ಏನಾದರೂ ಮಾಡ್ತಿದ್ದಾರೆ ಅಂದರೆ ಸಿಸ್ಟಮ್ ಮನೆಗೆ ಹೋಗಿ ಹೋಗ್ತೀವಿ. ಇವತ್ತು ಹಂಗೆ ಒಂದು ತಿಂಡಿ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಸ್ಪೆಷಲಾಗಿ. ಅಲ್ಲೇನೇನು ಮಾಡ್ತೀವಿ ಮತ್ತು ಕಸಿನ್ ಎಲ್ಲ ಮೂರೇ ಜನ ಆ್ಯಕ್ಚುಲಿ, ಒಂದು ಏಜ್ ಮೆಜಾರಿಟಿ ಅಂತ ಇರೋದು.
ಹುಡುಗಿರಲ್ಲಿ ನಾವು ಸೇರ್
ಸೊ ಎಲ್ಲ ಒಟ್ಟಿಗೆ ಮಾ ಸೇರಿಕೊಂಡು ಏನೇನೆಲ್ಲ ಆಗುತ್ತೆ ಅಲ್ಲಿ ಏನು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ ಎಲ್ಲ.
ಹೆಂಗೆ ಹೋಗೋದು? ಆ ಹೋಗೋದೇನಕ್ಕೆ ಹೋಗೋದೇನಕ್ಕೆ? ಚಿಯಾ ಕೊಡು ನಂಗೆ, ನಮ್ಮನೆ ಪಾಪು ಕೊಡೋದು, ನಮ್ಮನೆ ಪಾಪು ಕೊಡು ಆಟಾಡಕ್ಕೆ ಕೊಡು ನಮ್ಮನೆ ಪಾಪುಗೆ. ಇಲ್ಲಿ ಕೇಳು, ನಾನು ಹೇಳೋದು ಕೇಳು. ಪಾಪುಗೆ ಆಟಾಡೋದಕ್ಕೆ ಕಿತ್ಕೊಡು.
ಕೊಟ್ಬಿಟ್ರಿ.
ಇವಳ್ದು ಯಾವಾಗಲೂ ಅಳೋದು ಇದೆ.
ಅಲ್ಲ, ಹೇಳ್ ಹೊಡ್ಕೊಂಡಿರ್ತಾಳಲ್ಲ, ಹೇಳು. ನಾನು ಯಾರಂತ ಗೊತ್ತಾಗಲ್ಲ ನಿನ್ಗೆ?
ಹಾ ಹೇಳು ಅಕ್ಕಂಗ, ಹಾ ಹೇಳು ಸಿಯಾಗ ಹೇಳು.
ಹಾಯ್ ಹಾಯ್,
ಇಲ್ಲಿ ನೋಡಿ ಇಲ್ಲಿ ಸಿಯಾ, ಇದನ್ನ ಇಲ್ಲಿ ಅವಳು ನೋಡು, ತಿರ್ಗಕ್ಕೆ ಮಾತಾಡ್ಸಿದ್ರು ಮಾತಾಡಲ್ಲ ನೋಡಿ ಇಲ್ಲಿ ಇವಳು.
ನಾನು ಬಂಗಾರಿ ಗೊತ್ತಾಗಿಲ್ಲ
ಸಿಯಾ ಸಿಯಾ ಇಲ್ಲಿ ನೋಡು, ಇದನ್ನ ನಮ್ಮನೆ ಪಾಪ ಕೊಡು ಆಟಾಡಕ್ಕೆ.
ನೀನ್ ಯಾಕೆ ಅವಳ ಮಾತಾಡಿಸ್ತಿದ್ಯಾ ಅಂತ.
ಕೊಡಲ್ಲ ಪಾಪ ಕೊಡಲ್ಲ ನೀನು.
ಅವಳು ಕೊಟ್ಬಿಟ್ರೆ
ಬಾ, ನಮ್ಮನೇಲಿ ಅಲ್ಲೆಲ್ಲ ಗೊಂಬೆ ಇದೆ ನೋಡು, ಇಲ್ಲೆಲ್ಲ ಪುಯ್ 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 ಅನ್ನೋ ಗೊಂಬೆ ಎಲ್ಲ ಇದೆ ನೋಡು, ಇಲ್ಲೆಲ್ಲ ಇದೆ ಪುಯ್ ಪುಯ್ ಅನ್ನೋ ಗೊಂಬೆ.
ಪ್ರಸಾದ್ ಬಂದ್ಬಿಟ್ಟು ಮಾತು ಜೋರಾಗಿ ಬರ್ತಿದೆ ಅವಳು.
വീട്ടിൽ വരാമെങ്കിൽ തരാന്ന്.
ನೀವು ಇಲ್ಲಿ ಸೇರ್ಕೊಂಡವ ನೋಡು, ಇಲ್ಲಿ ಪುಯ್ ಪುಯ್ ಅನ್ನೋ ಗೊಂಬೆ ಎಲ್ಲ ಇದಾವೆ.
ಇಲ್ಲ
ಹ್ಞೂ ಬಂದ್ಬಿಡು, ನಿಂದು ಮಾತ್ರ ಕೊಡಲ್ಲ. ಈಗ ನೋಡಿ, ಈಗ ಕೊಡ್ತಾಳೆ. ಇಲ್ಲ ನೋಡು, ಪುಯ್ ಪುಯ್ ಅನ್ನೋ ಗೊಂಬೆಗಳೆಲ್ಲ ಇದಾವೆ. ನೀನು ಕೊಡಲ್ವಲ್ಲ, ಅದಕ್ಕೆ ನಾವು ಕೊಡಲ್ಲ. ಹೋಗು, ಬೇಡ ಬಿಡು, ಬೇಡ ಬಿಡು, ಬೇಡ ಬೇಡ ಹೋಗು, ಬೇಡ ಹೋಗು. ನಿನ್ನ ನಿಂದ್ರಲ್ಲಿ ನೀನೇ ಆಟ ಆಡು.
ಇದು ನೋಡಿ, ಅವಳ ಮಾತಾಡ್ತಿದ್ಯಾ ಅಂತ ನಿನ್ನೂ ನೋಡು, ಇಬ್ರು ನೋಡುತ್ತಂತೆ ಅವಳು.
ಅಮ್ಮ ಆ ಬೇಬಿಗೆ ಬೇಬಿದದು ಆಟ ಆಡೋಕ್ಕೆ.
ಹಾ, ಬೇಬಿದ್ದದು
ನಿನಗೆ ಹೆಂಗೆ ಆಟ ಆಡೋಕ್ಕಿದೆ ಅವಳಿಗೂ ಹಂಗೆ ಅಲ್ವಾ? ನಿಂತು ಕೊಡಲ್ಲ ಅಂದರೆ ನಾವು ಕೊಡಬೇಕಾ?
ಒಳಗಡೆ ಬರುತ್ತೆ ಕಣಂತೆ.
ನಮ್ಮ ಮನೇಲಿ ಇಷ್ಟಿದೆ, ಇಲ್ಲಿ ನಮ್ಮ ಮನೇಲಿ ಇಷ್ಟಿದೆ.
ಇಡೀ ಶೋಕೇಶ್.
ತಗೊಂಡೋಗೋಣ ಮನೆಗೆ.
ಹಾಂ, ತೊಗೊಂಡೋಗ್ತೀವಿ. ಬಾಯ್ ಬಾಯ್ ಬಾಯ್.
ಬಾಯ್.
ಹಾಂ, ಕೊಡ್ತಿದ್ದಾಳೆ. ಬರ್ತೀಯಾ ಬರ್ತೀಯಾ ಬರ್ತೀಯಮ್ಮ ಬರ್ತೀಯಾ? ಅವ್ರ ತಾತನ್ ನೋಡ್ತಾಳ ಅವಳು. ಯಾರ್ಯಾರ ಮನೆ ಎಲ್ಲೆಲ್ಲಿರೋದು ಅಂತ ಗೊತ್ತಾಗ್ತೆ ಅಲ್ಲ ಚಿನ್ನಿ? ಕಳಿಸ್ದೆ ಶಾಲೆಯರಿಗೆ.
ಖುಷಿ ಇಲ್ಲಿ ನೋಡಿ, ಇಲ್ಲಿ ಖುಷಿನಾ?
ಹ್ಞೂ, ಆಟೋ ಹೊತ್ತು ಕೂತಿದ ತಕ್ಷಣ ಏನು ಕಿರಿಚ್ತಾಳೆ ಗೊತ್ತಾ?
ಸುಮ್ಮನಿರ ಈ ಕಡೆ ಬಾ.
ಇವನೊಬ್ಬ ಅಡ್ಡ ಅಡ್ಡ ಹೋಗೆ. ಶಾಲೆಗೆ ಕಳಿಸ್ತಾ
ಹ್ಞೂ ಅಪ್ಪ, ಎಲ್ಲಿಗೆ ಬಂದಿದ್ಯಾ ಕಂದ?
ಅವಳು ಕಳ್ಸಂದ್ಲು ನಂಗೆ ನಿಮ್ಮ ಮನೆಗೆ ಕಳ್ಸೋಕೆ ಗೊತ್ತಾಗಲ್ಲ ಗಾಡಿ.
ಶಾನ್ ಮನೆ ಕಳಿಸ್ಬಿಡಿ ಯಾರು ಕೇಳೋದು. ಹಿಂಗೆ ಗೂಗಲಲ್ಲಿ ಹೊಡೆದು ತೆಗೆದ್ಬಿಟ್ಟು ಮನೆದೇ ಬರುತ್ತೆ.
ಹೌದಾ? ಹ್ಞೂ ಮಾಡ್ತಿದ್ಯಾ? ಶೂ ಬಿಚ್ತಿದ್ಯಾ? ಶೂ ಬಿಚ್ತಿದ್ಯಾ?
ಹ್ಞೂ
ಹಾಂ, ನಿಂಗೆ ಶೂ ಬೇರೆ ಹೊಸ ತಂದಿರೋದು ಲೂಸ್ ಆತ್ತೆ ಎಲ್ಲಾರ ಇನ್ನೊಂದು.
ದೊಡ್ಡದಾಗಲಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ.
ಹಾಂ, ದೊಡ್ಡಲ್ಲಾಗಲಿ. ನಾನೇನು ಅನ್ಕಂಡೆ, ಇದ್ರ ಬಟ್ಟೆದದು.
ಹ್ಞೂ
ನಾನು ಅನ್ಕೊಂಡೆ ಈ ಮಕ್ಳು ಬತ್ತಲ್ಲ ಆ ಥರದ್ದು ಚೆನ್ನಾಗಿರೋದು ಸ್ವಲ್ಪ ದಿನ ಹಾಕ್ಬೋದಂತ. ಅಮ್ಮ, ಟಿ ವಿ ಆಫ್ ಮಾಡಿಬಿಟ್ಟವನ ಅಣ್ಣ? ಹಾಂ, ಆಫ್ ಮಾಡಿಬಿಟ್ಟವನ ಟಿ ವಿ. ಬಾ, ಊಟ ಮಾಡು ನೀನು. ಅಯ್ಯೋ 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 ಅಯ್ಯೋ, ನಿಕ್ತಾವಳೆ ನಿಕ್ತಾವಳೆ ನಿಕ್ತಾವಳೆ.
ಛೀ, ಅಲ್ಲ ನೆನ್ನೆ ರಾತ್ರಿದೇ ಚೆನ್ನಾಗಿರ್ತೈತೆ, ಎಡಗೈ ಬೈದು ಬಂಗಾರಿ ಇಟ್ನಾದು ಬಂಗಾರಿ.
ಅಯ್ಯೋ ಓಹೋ, ಏನು ಲವ್ವು. ಏ ಡಿಂಗ್ ಡಿಂಗ್ ಡಿಂಗ್.
ಇಲ್ಲಿ ಕಂದ, ಇಲ್ಲಿ ಚಿನ್ನಿ, ಇಲ್ಲಿ ಪುಟ್ಟ ಡಿಂಗ್ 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 ಡಿಂಗ್. ಇದು ಎಂಥದಿದು? ಡಿಂಗ್ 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 ಡಿಂಗ್.
ಎಲ್ಲದಕ್ಕೂ ಬಟ್ಟೆ ತರಕ್ಕೆ ಹೋದ.
ಹ್ಞೂ ಕಿವಿಲಿ ಇದ್ದಿದ್ದೆ ಕಣೆ, ಸ್ನಾನ ಮಾಡಿಸ್ತಾ.
ಹಲಸಿನ ಹಣ್ಣು ಆಪರೇಷನ್ ಕಮಲ ಸ್ಟಾರ್ಟ್. ಅಯ್ಯೋ ಖುಷು, ಪೆನ್ನಿಸ್ಕೋ. ಹಲಸಿನ ಹಣ್ಣು ಕೊಯ್ಯನ್ ಬಾ ಚಿನ್ನಿ. ಚಿನ್ನಿಮ್ಮ, ಚಿನ್ನು, ಇದು ಕುಶನ ಸೊಳ್ಳೆ ಬ್ಯಾಟ್ ಕೊಡು ಮನೆ.
ಇಲ್ಲಿ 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 ಸ್ಟಾರ್ಟ್ ಮಾಡ್ಲಾ?
ಹ್ಞೂ, ಮಾಡು ಮಾಡು.
ಮಾರ್ಕೆಟ್ ಹೋಗಿರ್ಬೇಕೀಗ.
ಬೀಜನೇ ಬಂತು ಹಂಗೆ. ಇದ್ರಲ್ಲೇ ಕುಯ್ದು ಹಾಗೆ ಐತೈತೆ, ಪರವಾಗಿಲ್ಲ. ಊರಲ್ಲಿ ಒಳ್ಳೆ ಚಾಕು ಕುಯ್ದಂಗೆ ಕುಯ್ಬೇಕಲ್ಲ. ಹ್ಞೂ, ಬಾ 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 ಬಾ,
ಏನೋ ಮಾಡ್ತವ್ರೆ. ಇಂಟ್ರೆಸ್ಟ್ ಇದೆ.
ನೋಡೋಣ ಬಾ ಬಾ, ಬಾರ ಬಾರ ಬಾರ, ಅಳ್ಬೇಡ ಬಾ ನೀನುವೇ, ಅಳ್ಬೇಡ ಕನ್ಲಾ. ಇನ್ನೊಂದು ಚೂರು ಕುಯ್ಬೇಕನ್ಸುತ್ತೆ.
ಹಣ್ಣಾಗಿತ್ತು.
ಹ್ಞೂ,
ಹ್ಞೂ ಎಲ್ಲ ಬರಲಿ ಅಂತ ಅನ್ಕೊಂಡು.
ಹಣ್ಣು ಅಷ್ಟಾಗಿಲ್ಲ, ದೋಸೆಗೆ ಆಗೋಷ್ಟಾಗಿಲ್ಲ.
ಹೌದಾ? ಸ್ಮೆಲ್ ಅಂತೂ ಒಂದು.
ಬಾರ. ಅಯ್ಯ, ಇದು ನಾಳೆ ಕತೆ ಅಲ್ಲ. ಹ್ಞೂ ಪೂಜಾ, ಹ್ಞೂ ಏನು ಹೇಳು. ಹ್ಞೂ ನೋಡು, ಅಂಟು ಅಷ್ಟಿಲ್ಲ.
ಹ್ಞೂ
ಅಯ್ಯೋ.
ಅದಕ್ಕೆ ನಿಮ್ಮ ಅಲ್ಲ ಬಿಡು, ಇಲ್ಲಿ ನೋಡಿ.
ನೋಡಿ, ಬೀಜಿಂಗ್ ಬರ್ತಿದೆ.
ಬೈ, ಬೀಜನೇ ಇದಾವೆ ಇದರಲ್ಲಿ. ತಿಂತೀಯಮ್ಮ? ಮೇಡಮ್ ಬಂಗಾರಿ ಗಂಟ್ಲಿಗೆ ಹೋಗಿ ಸಿಗಾಕಂದ್ರೆ ಕಷ್ಟ.
ಜೀವನ, ಜೀವನ.
ನೋಡಲ್ಲ, ಅಣ್ಣ ಬಂದ.
ಜೀವನ.
ಅಣ್ಣ ಬಂದ, ಅಣ್ಣ ಬಂದ.
ಅಪ್ಪು, ಅಲ್ಲಿ ನೋಡಲಿ. ಬುಕ್ಸ್ ಕೊಟ್ಟೇನ?
ಆ ಕಡೆ ಬಾ ಆಮೇಲೆ.
ಆ ಕಡೆಯಿಂದ ಬಾ. ಜೀವನ.
ಅಯ್ಯ ಅಣ್ಣ.
ಕೂತಾನೆ.
ಅಪ್ಪು ಬರ್ಬೇಡ. ನಾವು ವರ್ಷಕ್ಕೊಂದ್ಸಲ ಕಟ್ ಮಾಡೋದು, ನಮ್ಮ ಅಮ್ಮ ತಿನ್ನೋದು.
ಆಹಾಹಾ.
ಬಣ್ಣ ಇದ್ದಾರ.
ಇದೆಲ್ಲ ಬಂದೈತೆ ಕೈಯಲ್ಲಿ.
ಬ್ಯಾಗ್ ಬುಕ್ ಕೊಟ್ರಾ? ಮೆಸೇಜ್ ಮಾಡಿದ್ರು ಮತ್ತೆ ಇವನು ಇಲ್ಲ ಅಂತ ಅಂದ ಮತ್ತೆ ಮಹೇಶ ಬಸ್ ಬುಕ್ಸ್ ಬರೋದು ಇನ್ನೂ ಒಂದು ತಿಂಗಳಾಗುತ್ತೆ ಅಂತ.
ತಂದು ಕೊಟ್ಟಿದ್ದೀನಿ.
ಅದ ಕೊಡು.
ಕೊಟ್ಟು ಈಗ ಕೊಡ್ತಾ ಇದ್ದೀನಿ.
ಫುಲ್ ಕೆಲಸ ನಮ್ಮ ಹುಡುಗರಿಗೆ.
ತೊಳಿತೀಯಾ?
ತೊಳ್ಕೊಳ್ಳೋಣ, ರುಬ್ಬ ಆಗುತ್ತೆ ಮತ್ತೆ ತೊಳ್ಕೊಳ್ಳೋಣ ಬಿಡು ಅಲ್ವಾ?
ಅವ್ರಿಗೆ I D card ಕೊಡೋಣ, ಇಟ್ಕೊಂತಾರೆ.
ಇಲ್ಲ ಇಲ್ಲ, ಆ ಬೇಕಾದಾಗ ಇಟ್ಕೊತಾರ. ಇನ್ನೊಂದು ಚೂರು ಮಾಡಕ್ಕೆ.
ಫುಲ್ ಎಲ್ಲ ಹುಡುಗರು ಕೆಲಸನೇ ಕೆಲಸ. ಬುಕ್ಸ್ ಎಲ್ಲ ಬಂದಿದ್ವಾ? ಈ ಕಡೆ ರೂಮ್ಗೆ ಇಟ್ಟಿದ್ರು, ಈ ಆ ಕಡೆ ರೂಮ್ಗೆ ಇಟ್ಟಿದ್ರು.
ಇನ್ನು ಈಗ ಆರ್ಡರ್ ಕೊಟ್ಟಿದ್ದಾರೆ.
ಎಲ್ಲ ತೆಗ್ದು
ನಾನು ಬರ್ಬೇಕಾ, ಮಂಜುನ್ ಕರ್ಕೊಂಡ್ ಬರೋಣ ಅಂತ ಅನ್ಕೊಂಡು ಅಪ್ಪ ಮಂಜು ಆಟೋದಲ್ಲಿ ಹೋಗ್ಬಿಟ್ ಬಾ ಅಂತ ಅಂದ್ರು.
ಬಂದು ಏನೇನು ಮಾಡ್ತಾರೆ?
ಬುಕ್ಸ್ ಇಸ್ಕೊಂಬರಕ್ಕೆ.
ಆಯ್ತು, ನಮ್ಮ ನಾವು ಆಚೆ ಬಂದಿದ್ದೆ ಹನ್ನೆರಡುವರೆ. ಕೆಲಸ ಮಾಡ್ತೀವಿ. ಏನು ಕೊಟ್ರಲ್ಲಿ? ಹತ್ತತ್ತು ರೂಪಾಯಿ ಪಾರ್ಲೆಜಿ ಬಿಸ್ಕೆಟ್ ಕೊಟ್ಟು.
ಏನಕ್ಕೆ?
ಇವ್ರೇನು ಸುಮ್ಮನೆ ಇರ್ತಾರ? ಮ್ಯಾಮ್ ಮುಂದೆ ಏ ತಗೊಂಡೋಗಿ ನಾಯಿಗೆ ಹಾಕೋ, ನಾಯಿಗೆ ಹಾಕೋ ಬಿಸ್ಕೆಟ್ ಅಂತೆ. ಮ್ಯಾಮ್ ಗುರಾಯಿಸ್ತವ್ರೆ.
ಏನು ಕೆಲಸ ಮಾಡಿಸ್ಕೊಂಡ?
ಅಲ್ಲಿ ಬುಕ್ ಇದ್ವು, ಹೊಸಾಗಿ ಬಂದಿರೋ ಬುಕ್ಗಳೆಲ್ಲ ಎಲ್ಲ ತಂದ್ಬಿಟ್ಟು ಈ ಕಡೆ ಬುಕ್ ರೂಮ್ ಅಂತ ಒಂದಿದೆ, ಅದಕ್ಕೆ ಹಾಕ್ಬೇಕಾಗಿತ್ತು. ಅದನ್ನ ಹಾಕಿದ್ವಿ. ಮತ್ತೆ ಎಲ್ಲ ಬೆಂಚ್ಗಳನ್ನ ತೆಗೆದು ಕಾರ್ಡರ್ ಹಾಕ್ಬೇಕಾಗಿತ್ತು. ನಾಳಿದ್ದು ಮೀಟಿಂಗ್ ಅಂತೆ, ಎಲೆಕ್ಷನ್ದು, ಎಂ ಪಿ ವೋಟಿಂಗ್ ಇದೆಲ್ಲ ಅಲ್ಲೇ ಅಂತೆ. ಅದಕ್ಕೆ ಇದನ್ನೆಲ್ಲ ಈ ಕಡೆ, ಇದನ್ನೆಲ್ಲ ಈ ಕಡೆ ಇಟ್ಟು ಚೇರ್
ಬಚ್ಕೊಂಡಾದಂಗಾಯ್ತು.
ಅವ್ರು ನಾವು ಹೋಗಕ್ ಮುಂಚೆ ನಿಲ್ಸಿರು.
ಚೇರ್ಗಳನ್ನೆಲ್ಲ
ಹಲಸಿನ ಹಣ್ಣು ತಿಂತಿದ್ಯವ್ವ? ಚೆನ್ನಾಯ್ತಾ? ಚೆನ್ನಾಯ್ತಾ? ಚೆನ್ನಾಯ್ತೇನೆ? ಅದು ನಾಲ್ಗೆ ಮಾಡೋದು ನೋಡು. ಚೆನ್ನಾಯ್ತಮ್ಮ? ಸೂಪರಾ? ಹ್ಞೂ, ಸೂಪರಾ? ಹೆಂಗೀತೆ? ಹೆಂಗೀತ್ಲಾ ಅಮ್ಮ? ಹೆಂಗೀತ? ಎಳ್ಕನ್ಗೆ ಮರ ಐತಿ ಎಲ್ಲಾರು ಗಂಟ್ಲಿ ಗಿಂಟ್ಲಿಗೆ ಹೋಗಿ ಸಿಗಾಕ್ಯಂದತ್ತು. ಮೊನ್ನೆ ಅಂತ ಈಗ ತಿಂದಳೆ, ಕೊಡೋಕ್ಕೂ ಹೆದರಿಕೆ ಅತ್ತಿ. ಎಲ್ಲನೂ ಬಕ್ಕನ್ಸ್ಬಿಟ್ಲು ಹಾಸಿಗೆ ಇದ್ರ ಮೇಲೆ.
ತೆಗಿ ಸಾಕು.
ಅದು ಆಗೇನು ತಿಂದಿರ್ಲಿಲ್ಲ, ಸುಮಾರು ಹೊತ್ತಾಗಿತ್ತು.
ತೆಗಿ.
ಅಮ್ಮ ಚೆನ್ನಾಯ್ತಾ?
ಅಲ್ಲ, ಕೊಚ್ಚಕ್ಕಾಗಲ್ಲ ನಾರ್ಮಲ್.
ಚೆನ್ನಾಯ್ತೇನೆ? ಅದು ಎಳ್ಕತ್ತವೆ. ಅದು ಇನ್ನೊಂದು ಚೂರು ಫುಲ್ ಹಣ್ಣಾಗ್ ಥರ ಆಗ್ಬಿಟ್ರೆ ಜಾರ್ದಂಗೆ ಇರ್ತಾವಲ್ಲ ಅವಾಯ್ತವೆ. ಇದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಐತೆ.
ಎಲ್ಲ ಗೊತ್ತಾಗ್ತದೆ ತಿನ್ನೋದು ಯಾವುದು ಇದ್ಯಾವುದು ಅಂತ.
ಅಲ್ಲ, ನೀವು ಚಪಾತಿ ಮಾಡೋ ಟೈಮಲ್ಲಿ ಕೊಡ್ತೀರಾ, ರೊಟ್ಟಿ ಮಾಡೋ ಟೈಮಲ್ಲಿ ಕೊಡ್ತೀರಾ, ಇವಾಗ ಕೊಟ್ಟಿಲ್ಲ ಸುಮ್ಮನೆ ಇರ್ತಾರ. ರಾತ್ರಿ ಒಂದು ದೋಸೆ ಕೊಟ್ರಾಯ್ತು.
ಹ್ಞೂ, ದೋಸೆನೇ ಇಡ್ಲಿನ?
ಇಂಥ ಕೊಟ್ಟಿರ್ತಾರೆ.
ದೋಸೆ, ದೋಸೆ ಖಾರ ಚಟ್ನಿ.
ದೋಸೆ ಖಾರ ಚಟ್ನಿ ತಿನ್ನಕ್ಕೆ ಬಂದ್ಬಿಟ್ಟಿವಲ್ಲ ಬಂಗಾರಿ.
ರೋಡಿಗೆ ಹೋಗಿತ್ತಾ?
ಹ್ಞೂ, ಲಿತಿ ಲಿತಿ ಇಲ್ಲಿ ಪಾಪು ಇದ್ದಾಳೆ ಬಾರೇ. ಯಾಕೆ ಬರಲ್ಲ ಒಳಗೆ?
ಚಾಕಿ ಕೊಡ್ತೀನಿ ಬಾ.
ಬಾ, ಒಳಗಿದ್ದಾಳೆ ಬಾ.
ನಾನು ಹೋಗ್ತೀನಿ ಹಂಗಾರೆ, ಹೋಗಿ ನೀನು.
ಬಾ ಬಾ, ನಾ ಪಾಪು ಕಳ್ಸ್ ಪಾಪು ತೋರಿಸ್ತೀನಿ ಬಾ. ಮಲಗಿದ್ದಾಳೆ. ಎಲ್ಲಿ
ಮಲಗಿದ್ಲು ಅದಕ್ಕೆ. ಸಿಕ್ಕದು ಚಾಯ್ ಹೋಗು, ಸಿಕ್ಕದು.
ನಿದ್ದೆ ಬಂದಿತ್ತಾ? ಬಾ, ಆಮೇಲೆ ಹೋಗುವಂತೆ, ಆಮೇಲೆ ಹೋಗುರಂತೆ ಬನ್ನಿ.
ಹಲಸಿನ ಜಾಕ್ ಫ್ರೂಟ್ ನಿಂಗೆ ಇಷ್ಟ ಅಲ್ಲ? ತಂದಿಟ್ಟಿದ್ದಾರೆ ಅವರು.
ನಿಂಗೆ ಇಷ್ಟ ಅಂತ. ಹಾಂ, ಚಾಕ್ಲೇಟ್ಸ್ ಬಿಚ್ಚು, ಸ್ಲಿಪ್ಪರ್ ಬಿಚ್ಚು ಚಿನ್ನ, ಸ್ಲಿಪ್ಪರ್ ಬಿಚ್ಚು.
ಬಾರೇ. ಅಯ್ಯೋ, ನಿದ್ದೆ ಮಾಡಿದ್ಲಾ?
ಆಯ್ತು, ನಾನು ಮಲಗಿಸ್ತೀನಿ, ಸ್ಲಿಪ್ಪರ್ ಬಿಚ್ಚು.
ಬಾ ಮಲ್ಕೊಳ್ಳೋಣ ಬಾ, ಪಾಪನ ಮಲಗಿದಾಳ.
ಮಲ್ ಮಲ್ಗಿ
ತಗೋ ತಗೋ ತಗೋ, ಎಲ್ಲ ನಿಂಗೆ.
ಬಾ, ಸ್ಲಿಪ್ಪರ್ ಬಿಚ್ಚು. ಆಯ್ತು, ಸ್ಲಿಪ್ಪರ್ ಬಿಚ್ಚು.
ಅಯ್ಯೋ ದೇವ್ರೆ, ಪಾಪು ಇದ್ದಾಳೆ ಬಾ, ಅವಳು ಮಲ್ಗ ಈಗ ಮಲ್ಗದ್ಲು ಬಾ.
ಮತ್ತೆ ನಿನ್ನೆಯಿಂದ ಹೋಗೋಣ ಅಂತಿದ್ದೆ. ಇಲ್ಲ, ಈ ಕಡೆ ಬಿಚ್ಚು.
ಮನೇಲಿ ಹಂಗೆ ಒಲಿಗೆ ಹಾಕ್ಬಿಟ್ಟಿರ್ತಿತ್ತಲ್ಲ, ಇಲ್ಲಿ ಒಂದು ಸ್ವಲ್ಪ ಜಿನಿಯವ್ರಿಗೆ ಇರ್ಬೇಕಲ್ಲ.
ಹಂಗೆ ಬಟ್ಟೆ ಒರ್ಸಿದ್ರೆ ಹೋಗುತ್ತೆ.
ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಒರ್ಸಿದ್ರೆ ಬೇಗ ಹೋಗುತ್ತೆ.
ಅದೇ ಬಿಸಿ ಮಾಡ್ಕೊಂಡು
ಹಾಂ, ಸ್ಟವ್ ಆಫ್ ಮಾಡ್ಕ್ಯಾ ಆ ಥರ ಮಾಡಿ.
ಕುಡ್ಬೇಕು.
ಬಟ್ಟೆ ಒರೆಸ್ಬೇಕು. ಕೈಯದು ಪೇಪರ್ ಇಲ್ಲ.
ಇಲ್ಲ
ಇಲ್ಲ ಇಲ್ಲ, ಆಗುತ್ತೆ, ಪೇಪರ್ ಆಗುತ್ತೆ.
ಇಲ್ಲ ಅಲ್ವಾ?
ಮನೇಲೂ ಪೇಪರಲ್ಲೇ ಒರ್ಸೋದು ಅಮ್ಮ.
ಹ್ಞೂ ಪೇಪರಲ್ಲಾದರೆ ಇದು ಮಾಡ್ಬೋದಲ್ಲ, ಅದನ್ನ ಎಸಿಲೂಬೋದು.
ಹ್ಞೂ, ಬೇಗ ಹೋಗುತ್ತೆ ಬಟ್ಟೆ, ಅದೇ ಅಂಟ್ಕೊಳುತ್ತಲ್ಲ.
ಇದು ಸ್ವಲ್ಪ ದಪ್ಪ ತಗೊಂಡ್ರೆ ಹ್ಞೂ ಬೇಗ ಇದಾಗುತ್ತೆ, ಅಂಟಲ್ಲ.
ಹಾಂ,
ಈಗ ತೊಳೆದಿಟ್ಕೊಂಡು.
ಫಸ್ಟು ಸ್ವಲ್ಪ ಆಯಿಲ್ ಹಚ್ಕೊಂಡಿದ್ರೆ ಬೇ ಇದೂ ಆಗಲ್ಲ.
ಇಲ್ಲ, ಎಣ್ಣೆ ಹಚ್ಚಿದ್ದೆ ಇಲ್ಲ.
ಎಣ್ಣೆ ಹಚ್ಚಿದ್ರೆ ಅದು ಅಂಟಿರುತ್ತೆ,
ಹ್ಞೂ, ಅಲ್ಲ ಅಲ್ಲ,
ಹ್ಞೂ ಅದು ಜಾಸ್ತಿ.
ನಮ್ಮಲ್ಲಿ ಗೊತ್ತಿಲ್ಲ.
ಯಾಕೆ ಇಷ್ಟ ಇಲ್ಲ ಲೀತಿ?
ಅವನಿಗೂ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿರ್ಬೇಕು.
ಜೀವನ ಸ್ಟಾರ್ಟ್ ಆಗಿದೆ.
ಐತಿ ಶಿವಮಾಮ ಯಾಕೆ ಇಷ್ಟ ಇಲ್ಲ?
ಅವನು ಸ್ಟಾರ್ಟ್ ಆಗಿ ಬುಧವಾರ ದಿನ ಬುಧವಾರ ದಿನ ಸ್ಟಾರ್ಟ್ ಆಯಿತು.
ಬೈತಾರ ನಿಂಗೆ?
ನಾವು ಬಂದಾಗ ಶನಿವಾರ ನೈಟು ಗುರುವಾರ ದಿನ.
ಬೈತಾರ? ಏನಕ್ಕೆ ಬೈತಾರೆ?
ಅವ್ರನ್ನೇನು ಬೈಲ್ವಾ? ನೈಟ್ ಪಾಲಿಶ್ ಎಲ್ಲ ಕೊಟ್ಟಿರ್ತಾರೆ ಒಂದ್ಸಲ.
ಅದೇ ನೀನೇನು ಮಾಡ್ತೀಯ ಅಂತ ಬೈತಾರೆ.
ನೈಟ್ ಪಾಲಿಶ್ ಎಲ್ಲ ಇಸ್ಕೊಂಡಿದ್ಯಾ?
ಅದಕ್ಕೆ ಬೇಕಲ್ಲ, ಅದಕ್ಕೆ ಮಾತ್ರ ಬೇಕು.
ಅವಳೊಬ್ಳು ಕೆಳಗಡೆ ಮನೇಳು ಹಂಗೆಯಾ?
ಬರ್ತಾಳೆ ಅಕ್ಕ ಸುತ್ತಿಗೆ ಮತ್ತೆ ಬಟ್ಟೆ ಇಟ್ಕೊಂಡು ಹೂ ಮಾಡ್ಕೊಂಡು ಹೋಗ್ತಾಳೆ.
ಓಯ್, ಪಾಪು ನೋಡಕ್ ಬಂದಿದ್ಯಾ ತಾನೆ? ಖುಷ ಹುಷಾರು ಮಗಿಂತವ ಎಲ್ಲಾರು ಅವಳ ತಗ ತಂದಿಯ.
ಯಾರು ಬಂದಾರೆ? ಅತ್ತೆ ಬಂದಿದ್ದಾರಾ?
ಕಷ್ಟಲ್ಲ ನಗಳದು.
ಅದೇನೋ ಸ್ಟೀಲ್ ಬಾಕ್ಸ್ ಇಟ್ಕೊಬಿಟ್ಟಿದ್ಯಾ?
ಅವಳಿಗೆ ಬೇಕಾದ ಸುಮ್ಮನೆ ನಗಲ್ಲ, ಅವಳಿಗೆ ಬೇಕಾದಕ್ಕೆ ಮಾತ್ರ ನಗದು.
ಮಿಯಾವ್ ಮಿಯಾವ್ ಬೆಕ್ಕೆ,
ಹೆಂಗ್ ನಡ ಅಂತ ನಗ್ತಾಳೆ ಅದು ಹೆಂಗೋ.
ಮಿಯಾವ್ ಮಿಯಾವ್ ಬೆಕ್ಕೆ, ಮಿಯಾವ್ ಮಿಯಾವ್ ಬೆಕ್ಕೆ.
ಆ ಡೆಲಿವರಿ ಕೊಡೋಕೆ ಬರ್ತಾರಲ್ಲ ಏನಾರು ಐಟಮ್ಸು, ಅವ್ರು ನೋಡು ನೆಗಳದೆ, ಆಟೋದವ್ರ ಕೈಲಿ ನೆಗಳೋದು.
ನೀವು ಹೊರಗಡೆ ಕರ್ಕೊಂಡು ಹೋಗು, ಹೋಗ್ತಾ ಇರ್ತಾಳೆ. ಬಟ್ ನಾನ್ ಸ್ಟಾಪ್ ಎಲ್ಲೋ ಟ್ರಾಫಿಕ್ ಎಲ್ಲೋ ನಿಲ್ಬಾರ್ದು, ಹೋಗ್ತಾ ಇರ್ಬೇಕಷ್ಟೆ.
ಸುಮ್ಮನೆ ನಿಲ್ಲ ನಿಲ್ಲ.
ಮನೆಯಿಂದ ಆಚೆ ಬಂದು ಆಟೋಲ್ಲಿ ಕುತ್ಕೊಂಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಎಲ್ಲ ಹೋಯ್ತಾಳೆ ಅಂತ. ಏನು ನಗ್ತಾಳೆ ನಗ್ತಾಳೆ.
ಮಂಡಿಗೆಲ್ಲ ಹೋಗ್ತಾಳಲ್ಲ, ಹಂಗೆ ಈಜ್ಕಂಡೆ ಹೋಗ್ತಾಳಲ್ಲ.
ಬನ್ನಿ ಹೋಗ್ತಾಳೆ.
ಈ ಸಲ ಈಗ ಒಂದು ತಿಂಗ್
ಈಗ ಒಂದು ಹದಿನೈದು
ಸ್ಟಾಪ್.
ಒಂದು ತಿಂಗಳೇ
ಆಯ್ತು, ಬರ್ಬಾರ್ದು, ಹಿಂಗೆ ಕುತ್ಕೊಂಡ್ಬಿಡ್ಬೇಕು ಹಿಂಗೆ ನೋಡಿ.
ಕೈ ಮುಟ್ಬೇಡ, ಕೈ ಆಯಿಲಿದೆ.
ಇದು ಹೆಂಗೆ ಆಟ ಆಡೋದು ಇದು? ಹಳೆಗುಳಿ ಮನೆ ತಾನೇ ಇದು?
ಪಾಪು ಅಲ್ಲೇ ಚಿನ್ನ ಮಾತಾಡಿಸು ಸುಮ್ಮನೆ.
ಅಮ್ಮ
ಹಿಂಗ್ ಮಾಡಿ ಇದನ್ನ ಹಿಂಗ್ ತೆಗೆಯೋದು, ಹಿಂಗ್ ಮಾಡಿ ಹಿಂಗ್ ತೆಗೆಯೋದು.
ಚಿನ್ನಿ
ಬಂದಾಳೆ ಚಿನಿ.
ನಿಮ್ಮನೆ ಬಟ್ಟೆ ಬರೀ ಕಂಫರ್ಟ್ ಕಂಫರ್ಟ್ ಸ್ಮೆಲ್ಲಿಗೆ ತಲೆನೋವು ಶುರುವಾಗುತ್ತೆ ನಂಗೆ ಮುಖ ಇಟ್ಕಂದ್ರೆ. ಶಿವ
ಯಾವ ಬ್ಲ್ಯಾಕ್?
ಇಲ್ಲ ಅಂದ್ರೆ ಹಂಗೆ ವಾಸನೆ ಬರ್ತಾವ ಬಟ್ಟೆಗಳು.
ಅಲ್ಲ, ಶಿವ ಹೇಳೋದು, ನೀವು ಪೌಡರ್ ಸ್ಮೆಲ್ ಬರ್ತೀಯಾ ಇಲ್ವಾ, ನಿಮ್ ಕಂಫರ್ಟ್ ಸ್ಮೆಲ್ ಮಾತ್ರ ಚೆನ್ನಾಗಿ ಬರುತ್ತೆ ನಿಮ್ಮ ಮನೇಲಿ ಅನ್ನೋದು.
ಯಾವ ಬ್ಲ್ಯಾಕ್ ದೇನೋ ಹಾಕೋದು? ಬ್ಲ್ಯಾಕಾ?
ಯಾವುದು ಕಂಫರ್ಟಾ?
ಹಾಂ,
ಇಲ್ಲ ಬ್ಲೂ
ಆ ಸಾರು ಮಾಡೋ ಬದಲು
ನಾನು
ಚೆನ್ನಾಗಿರುತ್ತೆ ಸ್ಮೆಲ್.
ಬೇರೆ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ.
ಬ್ಲೂ ಪಿಂಕ್ ಚೆನ್ನಾಗಿ, ಬ್ಲ್ಯಾಕ್ ಚೆನ್ನಾಗಿ ನಾನು ನೋಡಿಲ್ಲ ಒಂದ್ಸರಿನು.
ನಾನೇ ಯೂಸ್ ಮಾಡಿಲ್ಲ, ಅದಕ್ಕೆ ಕೇಳಿದ್ದು.
ಹ್ಞೂ, ಬ್ಲೂ ಚೆನ್ನಾಗಿ, ಬ್ಲೂ ಪಿಂಕ್. ಆ ಡಬ್ಬ ಅವತ್ತು ಮರ್ತೇ ಹೋದೆ ನಾನು.
ವಾಷಿಂಗ್ ಮಿಷಿನ್ ಹಾಕೋದ್ಕಿಂತ ಹಂಗೇನೆ ಕ್ಲಾತ್ ಹಾಕಿ ಅದವಾಗ ಸ್ಮೆಲ್ ಜಾಸ್ತಿ. ವಾಷಿಂಗ್ ಮಿಷಿನ್ ಹಾಕಿದ್ಕಿಂತ ವಾಷಿಂಗ್ ಮಿಷಿನ್ ಕಡಿಮೆನೇ ಇರುತ್ತೆ ಸ್ಮೆಲ್.
ಹಾಂ, ನಾನು ಹಂಗೆ ಮಾಡೋದು. ಇಪ್
ನಾನು ಇದು ಹಾಕಲ್ಲ, ಎಲ್ಲೋ ಅಪರೂಪ.
ಇದ್ರಲ್ಲಿ ತುಂಬಾ ಇದೆ ಅಂತ.
ಅದು ಏನ್ ಮಾಡ್ದೆ, ಅರ್ಧ ಬಾಟ್ಲು ನೀರಿಗೆ ಮೂರು.
ಮುಕ್ಕಾಲು ಬಟ್ಲು ಅಲ್ಲ, ಅರ್ಧಕ್ಕೆ ಮುಕ್ಕಾಲು ನೀರು ಹಾಕಿಟ್ಟಿದ್ದೀನಿ.
ಫಸ್ಟು ನೆನೆಸಿಡ್ತೀನಿ, ಆಮೇಲೆ ಒಂದು ಇಪ್ಪತ್ತು ನಿಮಿಷ ಹಾಕ್ತೀನಿ, ಆಮೇಲೆ ಬಟ್ಟೆ ತೆಗೆದು ಕಂಫರ್ಟ್ ಹಾಕ್ತೀನಿ, ಹಿಂಡಿ ಹಾಕ್ತೀನಿ.
ತಲೆನೋವು ಬಂದು ಆಗೋದೇ ಇಲ್ಲ.
ಅಡುಗೆ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ. ಸಾಂಬಾರು ಮಾಡಿದ್ದಾಳೆ, ಬೇಳೆ ಸಾಂಬಾರು ಅನಿಸುತ್ತೆ. ಇವ್ರ ಮನೇಲಿ ಹತ್ತು ಗಂಟೆ ಅಷ್ಟರೊಳಗೆ ಎಲ್ಲ ಊಟ ರೆಡಿ, ಹನ್ನೊಂದು ಗಂಟೆ ಅಷ್ಟರೊಳಗೆ ರೆಡಿ ಆಗಿಬಿಟ್ಟಿರುತ್ತೆ. ಒಳಗೆ ಚಿತ್ರಾನ್ನ, ಏನೋ ಸಾಸಿವೆ ಏನೋ ಮಾಡಿದ್ದಾಳೆ, ಅನ್ನ.
ಆ ಸಾರು ಮಾಡೋ ಬದಲು ಬೇಳೆ ಸಾರು ಮಾಡ್ಬೇಕು.
ಯಾವ ಸಾರು ಬೇಡ, ಈಗ ಬೇಳೆ ಮಾಡಬೇಕಂತ.
ಅವನು ಹೇಳೋದು ಆ ಥರ ಮಾಡೋದ್ರ ಬದಲು ಬೇಳೆದ್ ಮಾಡ್ಬೋದಾಯ್ತು ಅಂತ.
ಹ್ಞೂ ಹ್ಞೂ ಸರಿ.
ಮೊನ್ನೆ ಬೇಳೆದ್ ಮಾಡಿದ್ದೆ ಸರಿ.
I light ಹಾಕ ಬೇಗ. ಇವನೊಬ್ಬ
ಏನಲ್ಲ, ಹಾಯ್ ಅಂದ್ರೆ ಹಾಯ್ ಅನ್ಬೇಕು,
ಅಲ್ಲ, ಇಲ್ಲಿ ಕೂತಿದ್ದಳು, ಇಲ್ಲಿ ಕೂತ್ಕೊಂಡಿದ್ದಳು, ಓಡೋಗ ಅಲ್ಲಿ ಕೂತ್ಕೊಂಡ್ಲು.
ಹಾಯ್ ಅನ್ಬೇಕು. ಅವ್ರು ನಿನಗೆ ಜೋರ್ ಮಾಡ್ತಾರೆ.
ಅಯ್ಯೋ
ಹಾಯ್
ಅವ ಜೋರಾಗಿ ಮಾತಾಡಿದ್ರಲ್ಲ,
ಕುಶ, ಶರ್ಟ್ ಬಿಡು.
ಹಾಯ್ ಅನ್ನು, ಹಾಯ್ ಅನ್ನು.
ಅವ್ರೇನು ಮಾತಾಡಿಲ್ಲ, ಬರೀ ಹಾಗೆ ಹೇಳ್ಬಿಡು ಸಾಕು.
ಶಿವ ಅಂತ ನೀನು ಹೋಗಿದ್ದೆ ಸರಿ, ಎದ್ದೋಗಲ್ಲಿ ಕೂತ್ಕೊಂಡ್ಲು.
ಇಲ್ಲ, ಕಂಫರ್ಟ್ ಮೇಲೆ ಜಾಸ್ತಿ ಬರ್ತದೆ ಕಣೆ, ಬೇರೆ ಹಾಕಿದ್ರೆ ನಿಮ್ಗೆ ತಲೆನೋವು ಶುರು ಆಯ್ತು ನಂಗೆ.
ಎಲ್ಲ ಹಂಗೆ.
ಈ ಮನೆಗಿಂತ
ಇವ್ರು ಬಂದು ನಮ್ಮಮ್ಮನ ತಮ್ಮನ ಮಗಳು. ಸೊ ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು. ಎಲ್ಲ ಒಟ್ಟಿಗೆ ಸೇರ್ಕೊಳ್ಳೋಣ ಅಂತ ಮಾತಾಡಿ ನಮ್ಮ ಮನೆಗೆ ಬರೋಕ್ಕಿದ್ದವ್ರು. ಆ್ಯಕ್ಚುಲಿ ನಾವಿಲ್ಲಿ ಹಲಸಿನ ಹಣ್ಣಿನ ದೋಸೆ ಮಾಡಬೇಕಂತಿತ್ತಲ್ಲ, ಸೊ ಇಲ್ಲಿಗೆ ಬರಲಿ ಅಂತ ಹೇಳಿಬಿಟ್ಟು ಇಲ್ಲೇ ಎಲ್ಲ ಲೊಕೇಶನ್ ಎಲ್ಲ ಶೇರ್ ಮಾಡಿಕೊಂಡು ಇಲ್ಲೇ ಬಂದು ಮಾತಾಡಿಕೊಂಡು ಊಟ ಎಲ್ಲ ಮಾಡ್ತಿದ್ವಿ. ಅವಳಿಗೆ ನಮ್ಮ ಭಾವನ ಕಂಡ್ರೆ ಭಯ, ಸೊ ಅವಳು ಅದಕ್ಕೆ ಕತ್ತು ಬಗ್ಗಿಸ್ಕೊಂಡು ದೂರ ಹೋಗಿ ಕೂತ್ಕೊಂಡಿದ್ದಾಳೆ, ಅಷ್ಟು ಮಾತಾಡ್ತಿಲ್ಲ ಏನಿಲ್ಲ. ಇವಳು ನೋಡಿ ಸುಮ್ಮನೆ ಇರಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆಲ್ಲ ಕಟ್ ಮಾಡಿ, ಹಲಸಿನ ಹಣ್ಣು ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಓಕೆ ಅಂದರೆ ತಿನ್ನೋಕ್ಕೆ ಸಪ್ಪೆ ಸಪ್ಪೆ ಇತ್ತು. ದೋಸೆ ಎಲ್ಲ ಮಾಡಿದಾಗ ಸ್ವಲ್ಪ ಚೆನ್ನಾಗಿರುತ್ತೇನೋ ಅಂತೇಳಿ ಮಾಡ್ತಿದ್ದೀವಿ. ಸೊ ಅದನ್ನು ಮೊದಲು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಳ್ಳೋದು ಯಾಕೆ ಅಂದರೆ ಗ್ರೈಂಡ್ ಆಗೋಕ್ಕೆ ಈಸಿ ಆಗುತ್ತೆ ಅಂತೇಳಿ, ಇಲ್ಲಾಂದರೆ ದಪ್ಪ ದಪ್ಪ ಇದ್ದರೆ ಲೇಟ್ ಆಗುತ್ತೆ ಒಂಥರ. ಒಂದು ಟೂ ತ್ರೀ ಅವರ್ಸ್ ಮುಂಚೆನೇ ಅಕ್ಕಿನ ನೆನೆಸಿಟ್ಟಿರಬೇಕಾಗತ್ತೆ. ದೋಸೆ ಅಕ್ಕಿನ ನಾವು ಯಾವ್ದು ತೊಗೋತೀವಿ ಅದನ್ನು ಅದು ನೆನೆಸಿಟ್ಟರೆ ಬೆಳಗ್ಗೆಲ್ಲ ನೆನೆಸೋದು ಬೇಡ, ನಾರ್ಮಲ್ ದೋಸೆ ಥರ ಒಂದು ಟೂ ತ್ರೀ ಅವರ್ಸ್ ಅಷ್ಟೇ ನೆನೆಸಿದ್ರೆ ಸಾಕು. ಅದೆಲ್ಲ ಕಟ್ ಮಾಡಿ ನೆನೆಸಿ ಹಾಗೆ ಮೊದಲನೇ ಅಕ್ಕಿ ನೆನೆಸಿದ್ವಲ್ವ, ಸರಿ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಸ್ವಲ್ಪ ಅಕ್ಕಿನ ಎಷ್ಟು ಹಾಕೋತೀವೋ ಅಷ್ಟೇ ಹಲಸಿನ ಹಣ್ಣನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಹಣ್ಣಾದಷ್ಟು ತುಂಬ ಚೆನ್ನಾಗಿರುತ್ತೆ, ಒಂಥರ ಏನೋ ಫ್ಲೇವರೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಯಿ ಆದರೆ ಅಷ್ಟು ಸ್ಮೆಲ್ಲೆಲ್ಲ ಬರೋಲ್ಲ. ಬಟ್ ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ಮಾಡುವಾಗ ಎಷ್ಟು ಇದಾಗಿ ಮಾಡ್ತಿದ್ರು ಅಂದರೆ, ಯಪ್ಪ ನಮ್ಮ ತಾತ ಇದ್ದಾಗಂತೂ ಕಂಪಲ್ಸರಿ ಇವೆಲ್ಲ ಮಾಡಲೇಬೇಕಾಗಿತ್ತಂತೆ. ಸೊ ಅದೆಲ್ಲ ಆದಮೇಲೆ ನಿಮಗೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಬೋದು, ಸ್ವೀಟ್ ಇಲ್ಲ ಅಂದರೆ. ಹಲಸಿನ ಹಣ್ಣಿನ ಗಜ್ಜಿ, ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿನ ಇಡ್ಲಿ ಅಂತ ಮಾಡ್ತಾನೆ ಇರ್ತಿದ್ರಂತೆ. ಸೊ ನಾವು ಸ್ವಲ್ಪ ಸಪ್ಪೆ ಇದ್ದಿದ್ದರಿಂದ ಬೆಲ್ಲನ ಆ್ಯಡ್ ಮಾಡ್ಕೊಂಡ್ವಿ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಹಣ್ಣಾಗಿದ್ದಿದ್ರೆ ಅಷ್ಟು ಇದಾಗ್ತಿಲ್ಲ, ಇದೇನಾಗಿದೆ ಬತ್ತಿ ಹಣ್ಣಾಗೋದು ಅಂತ ಹೇಳ್ತಾರೆ, ಅಂದರೆ ತುಂಬ ಇದಾಗಿಬಿಟ್ಟಿತ್ತು.
ಅವುಗಳನ್ನ ಮಾಡೋದಲ್ಲ ಹಳೆ ಕಾಲದ ತಿಂಡಿಗಳು. ಮನೆ ಕ್ಲೀನ್ ಮಾಡೋದು ಟೈಮು ಎರಡು ವೇಸ್ಟ್.
ಮಾಡೋ
ಇಲ್ಲಿ ನೋಡಿ, ಇಲ್ಲಿ ಬೆವರು ಇಳಿತಾ ಇರೋದು, ಈ ಕಡೆ ಮುಟ್ಟು.
ಆಗ್ಲೇ ಬೆವರು ತೋರ್ತಿತ್ತು.
ಬೆವರು ರಾಣಿ ಅಂತ ಹೆಸರು ಇಡ್ಬೇಕಾಯ್ತು ಅಲ್ಲ ನಮ್ಮ ಅಮ್ಮ.
ಖುಷಿ ಆಗದ್ ನೋಡು.
ನಡಿ ಒರ್ಸ್ಕೊ ನಡಿ.
ಮಮ್ಮಿ ಸ್ವಲ್ಪ ನಂಗೆ ಬೇಕು.
ಹ್ಞೂ ಏನಿದ ಅದು ಸ್ಮ್ಯಾಶ್ ಆಗಿರೋದು ಬೇಕಾ, ಹಂಗೆ ಬೇ ಇದಾಗಿರೋದು ಬೇಕಾ?
ಹ್ಞೂ ಹಂಗೆ ಇರೋದು.
ತಿಂತೀಯಾ?
ಹ್ಞೂ
ಇದರಲ್ಲಿ ಏನೂ ಇಲ್ಲ, ನಾನು ಉಪ್ಪು ಏನೂ ಹಾಕಿಲ್ಲ. ತಿಂತೀಯಾ? ಅದ್ಲೈತೆ ಎತ್ಕೊತೀನಿ, ಇದ್ರೊಳಗೈತೆ ಸ್ವಲ್ಪ.
ಹ್ಞೂ
ನಮ್ಮ ಬಾಡಿಗಾರ್ಡ್ ಇವರೇ, ಅಡುಗೆ ಮನೆಗೆ ಬಂದರೆ ಕೆಲಸ ಮಾಡಿಕೊಡೋರು, ಈ ಮಿಕ್ಸಿ ಹಾಕ್ಕೊಡೋಕ್ಕೆ ಅಂತಲೇ ಬರೋದು ಅವರು. ಅಲ್ಲ ಖುಷ, ಮಳೆ ಬರ್ತಿದೆ, ತುಂಬ ಸೌಂಡ್ ಬರ್ತಿದೆ. ಸ್ವಲ್ಪ ಕ್ಯಾರೆಟು, ಸ್ವಲ್ಪ ತೊಗರಿಬೇಳೆ ಆ್ಯಂಡ್ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮಾಡಿದ್ದೀನಿ. ಒಳಗೊಂದು ಕನ್ನಡಕ ಹಾಕಿಸ್ಬೇಕು ಇವನಿಗೆ.
ಅದ್ರಲ್ಲಿ
ಅದು ಆನ್ ಮಾಡೋದು.
ಇಲ್ಲಿ ಇದೆ ತಗೋ.
ಏನು ಮಟ್ಟಿ ರೆಡಿ ಮಾಡಿಬಿಟ್ರು ನೋಡು.
ಮತ್ತೆ ಶಿವ, ಅದನ್ನ ಎಣ್ಣೆ ಅಷ್ಟೇ ಕ್ಲೀನ್ ಮಾಡಿ.
ಸೊ ಜಾಸ್ತಿ ಜನ ಇದ್ವಲ್ಲ, ದೋಸೆ ಹುಯ್ತಾ ಕುತ್ಕೊಂಡ್ರು ತುಂಬ ಟೈಮು ಆಗುತ್ತೆ ಅಂಥೇಳಿ ಒಂದು ಕಡೆ ಇಡ್ಲಿಗೂ ಇಟ್ವಿ. ಇಡ್ಲಿ ಸ್ವಲ್ಪ ಸ್ವಲ್ಪ, ದೋಸೆ ಸ್ವಲ್ಪ ಸ್ವಲ್ಪ ತಿನ್ನೋಕ್ಕಾಗತ್ತೆ ಅಂಥೇಳಿ. ಸೊ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿಗೆ ಇಟ್ಟಿದ್ದೀವಿ. ಈ ಕಡೆ ಬಂದು ದೋಸೆ ಹಾಕೋಣ ಅಂತೇಳಿ ಹಾಕ್ತಿದ್ದೀವಿ. Because ಒಂದು ಸರಿ ನಾವು ಕುಕ್ ಮಾಡ್ಕೊಂಬಿಟ್ಟಿದ್ವಿ, ಇನ್ನೊಂದು ಸರಿ ಇಟ್ಟಿದಾಗ ದೋಸೆ ಹಾಕ್ಕೊಂಡ್ರೆ ತಿನ್ನೋರಿಗೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿ ಸ್ವಲ್ಪ ಬೇಗ ಸ್ವಲ್ಪ ಬೇಗ ಬೇಗ ಆಗಲ್ಲ.
ಇಡ್ಲಿ
ಸೊ ಹಾಗಾಗಿ ಒಂದು ಬೇಗ ಈ ಕಡೆ ಇಟ್ಕೊಂಡು ಬೇಗ ಬೇಗ ಆಗಿಬಿಡುತ್ತೆ ಅಂತೇಳಿ ಇಡ್ಲಿ ಹಾಕಿ ಒಂದು ಸರಿ ತೆಗೆದು ಆಮೇಲೆ ದೋಸೆ ಶುರು ಮಾಡಿದ್ವಿ. Because idli ಜೊತೆಗೆ ಒಂದೊಂದು ದೋಸೆ ಹಾಕ್ಕೊಟ್ಟು ಆ ಥರ ಎಲ್ಲ ಮಾಡ್ಕೊಬೋದು ಅಂಥೇಳಿ. ಸೊ ಚೆನ್ನಾಗಿ ಬಂತು. ನಮಗೆ ಇದು ಫ್ಲೇವರ್ ಅಂದರೆ ಸ್ಮೆಲ್ ಬರಲಿಲ್ಲ, because ಕಾಯಿ ಆಗಿದ್ದರಿಂದ. ಅದರ್ವೈಸ್ ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಬಂತು. ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಬಟ್ ನನ್ನ ತಂಗಿ ಎಲ್ಲ ಮಾಡ್ತಾಳೆ, ನಾನು ಅಷ್ಟು ರಿಸ್ಕ್ ತೊಗೊಂಡು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. Because ನಮಗೆ ಅಷ್ಟು ಇಷ್ಟನೂ ಆಗಲ್ಲ, ಏನಿಲ್ಲ. ಇವ್ರ ಮನೇಲಿ ಇವ್ರ ಅತ್ತೆ ಮನೆ ಕಡೆ ಎಲ್ಲ ತುಂಬ ಇಷ್ಟಪಡ್ತಾರೆ, ನಮಗೇನು ಅದು ಇಷ್ಟ ಆಗಲ್ಲ, ನಮ್ಮ ಮನೆಯವ್ರಿಗೂ ಏನು ಇಷ್ಟ ಆಗಲ್ಲ, ತಿನ್ನಲೇಬೇಕು ಅಂತೇನಿಲ್ಲ. ನೋಡಿ ಒಳ್ಳೆ ಒಬ್ಬಟ್ಟು ಕಾಣಿಸ್ದಂಗೆ ಕಾಣಿಸ್ತಾ ಇದೆ ದೋಸೆ. ಇಡ್ಲಿನೂ ಕೂಡ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆ ಖಾರ ಚಟ್ನಿ ಮಾಡಿದ್ವಿ, ಕೆಂಪು ಖಾರ ಚಟ್ನಿ ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು.
ಅಲ್ಲ, ನೀನು ನೀನು ಹೊಡಿತಾ ಇದ್ರೆ ನಾವೇನು ಕಡಲೆಪುರಿ ತಿಂತಿರ್ತೀವಾ?
ನಾವು ಗಡ್ಡಪುಡಿ ತಿನ್ನಲ್ಲ, ನೀವು ಹೋಗಿ.
ಕಡ್ಡೆಪುರಿ ತಿನ್ನಲ್ಲ ನಾವು, ಕಡ್ಡೆಪುರಿನ
ನಾವು ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡೆ ಲಿತಿಕ್ಷಾ, ನೀನು ಇಲ್ಲಿ ನೋಡಿಲ್ಲಿ,
ನೀನು ಹೊಡೆಯೋದಕ್ಕ ನಾವು ಕಡಲೆಪುರಿ ನಾವು ತಿಂತಾ ಇರ್ತೀವಿ.
ಅಲ್ಲಿ ನೋಡಲ್ ಕೇಳಲಿ
ನೀನು ಹಿಂಗೆ ಆಡಿದ್ರೆ ನಿಮ್ಮ ಮನೆಗೆ ಯಾರು ಬರ್ತಾರೆ?
ಬರ್ತಾರೆ ಎಲ್ರು. ನೀವು ಬರ್ತೀರಾ?
ಆ ನಾವು ಬರೋದೇ ಇಲ್ಲ.
ನಾನು ನಂದು ಹ್ಯಾಪಿ ಬರ್ಡೇಗೆ ಬರ್ಬೇಕಲ್ಲ ನೀವು ಚಿನ್ನು, ಹ್ಯಾಪಿ ಬರ್ಡೇಗೆ ಬರ್ಬೇಕು ನೀವು.
ನೀನು ಇಲ್ಲೇ ಇಲ್ಲೇ ಹಿಂಗೆ ಎದುರಿಸಿದ್ಯಲ್ಲ,
ನಂದು ಹ್ಯಾಪಿ ಬರ್
ನಾನು ಹೇಳಲ್ಲ, ಇನ್ನೊಂದ್ ದಿವಸ ಬರಬೇಡಿ ನಮ್ಗೆ.
ನಾನು ನಾವು ಬರೋದೇ ಇಲ್ಲ ನಿಮ್ಮ ಮನೆಗೆ. ನೀನೇನು ಕರೆಯೋದು? ನಾವು ಬರೋದೇ ಇಲ್ಲ.
ನೀನ್ ಯಾರ್ ಕೈಯ ನಾವು ಬರೋದೇ ಇಲ್ಲ.
ತಿಂಡಿ ತಿಂಡಿ
ನೀನ್ ತಿನ್ನೋ ಆಯ್ತು.
ಅವತ್ ಲಾಸ್ಟ್ ಒಂದ್ ದಿವಸ ಒಬ್ನೇ ನೀವು ಪತ್ರಿಕೆ ಒಳಗ್ ಬಂದಿದ್ವಿ.
ನೀನು ನಿನ್ನ ನಿನ್ನ ಜೊತೆ ಇನ್ನು ಫೋನಲ್ಲೂ ಮಾತಾಡಲ್ಲ, ಪಾಪನೂ ತೋರಿಸಲ್ಲ.
ಹಾ
ಪಾಪ ತೋರಿಸ್ಬೇಡಿ.
ಏನು ತೋರ್ಸಲ್ಲ ಬಿಡು,
ವಾ, ಎಲ್ಲ ತೋರಿಸಿ ನೋಡ, ನೀವು ಮಾಡಿದ್ರ ಪಾರ್ಸಲ್ ಬಂದೈತ
ಏನು ತೋರ್ಸಲ್ಲ. ಪೊರ್ಕೆಲಿ ಹೊಡಿತಾಳಂತೆ, ಪೊರ್ಕೆಲಿ. ಓ ಅಲ್ಲ, ಹೆಂಗಲ್ಲ
ಅಲ್ಲ, ಹಂಗಲ್ಲ ಕಣಕ್ಕ ಹೇಳಿದ್ದು, ಅವ್ರು ಹಿಂಗ್ ಗುಡಿಸ್ತವ್ರಲ್ಲ, ನಮ್ಮ ಅಪ್ಪಂಗೆ ಹೇಳ್ತಿದ್ರೆ ಅವ್ರು ಕಸ ಗುಡ್ಸ ಪೊರ್ಕೆ ಕಡ್ಡಿ ಇಟ್ಕೊಂಡಿರೋದು.
ಏನಂದ್ಲು ಗೊತ್ತಾ? ಹೋಗಿ ಕಳ್ಳಿ ಇಲ್ಲಿಗೆ ಯಾಕೆ ಬಂದ, ಹೋಗಿ ಕಳ್ಳಿ ಇಲ್ಲಿಗೆ ಯಾಕೆ ಬಂದೀಯ ಅಂತೆ.
ಹಂಗಲ್ಲ ಹಂಗಲ್ಲ ಕಣಕ್ಕ, ನಾವು ಹುಲಿ ಕಳ್ಳಿ ಅಂತ
ತಮಾಷೆಗೆ ತಮಾಷೆ.
ಅಪ್ಪ ಏನ್ ಪಾರ್ಸೆಲ್ ಬಂದಿತ್ತು ತೋರಿಸಿ.
ಎಂತ ಪಾರ್ಸಲ್ಲು?
ನಮ್ಮನೆ ಪಾರ್ಸೆಲ್
ಓನರ್
ಯಾರ ಮನೆ ಪಾರ್ಸಲ್ಲು?
ಇವ್ರಿಗೆ ಟಿಫನ್ ಪಾರ್ಸಲ್ ಕೊಟ್ಬರೋದಕ್ಕೆ.
ತೋರಿಸಿ ಅಪ್ಪ. ಏ ನಿಮ್ಗೆ ನಿಮ್ಗೆ ಏನ್ ಮನೇಲಿ ಊಟ ಸಿಗಲ್ಲ, ಓನರ್ ಮನೇಲಿ.
ನೋಡ್, ಏಯ್ ಕೇಳಿಸ್ಕೊಳ್ಳಿ, ನೀವ್ ಏನಂತ ಗೊತ್ತಾ? ಮಲ್ಲೇನ್ ಊಟ ಸಿಗಲ್ಲ, ಓನರ್ ಮೇಲೆ ಇಸ್ಕಂದ್ರಲ್ಲ ಅಂತಳ್ ನೋಡಿ. ಈಗ ನಿಮಗೆ ಬರ್ತಾ ನಿಮಗೆ ರಿಟರ್ನ್.
ನೀನು ಹೋಗಿ ಇಸ್ಕತ್ತೀಯ ಮತ್ತು ನೀನು ಇಸ್ಕೋಬೋದಾ?
ಅವರು ನಾನು ಮುದ್ದು ಮಾಡ್ತಾರೆ, ನಿಮ್ಗೇನು?
ಅಯ್ಯೋ, ಮುದ್ದು ಮಾಡ್ತಾರೆ ಅಂತ ಏನು ಬೇಕು ಅವ್ರನ್ನ ಹಂಗೆ ಚಂದನು ಹಂಗೆ ಮುದ್ದು ಮಾಡ್ತಾರೆ, ಅದಕ್ಕೆ ಇಸ್ಕೋತಾರೆ ಅವರು.
ಸುಮ್ಮನಿರೋ.
ಓಯ್
ಅಲ್ಲ, ಅದಕ್ಕೆ ನೀವಾಗ ಅಂತೀರಲ್ಲ ನಮ್ಮಲ್ಲೇನು ಮಾಡ್.
ಅಯ್ಯ,
ನೀರ ನೋಡೋಣ ಏನೇನು ಮಾತಾಡ್ತಾಳೆ.
ಚಿನಿ ಚಿನಿ, ಯಾರು ತಲೆ ಕೆಡ್ಸೋದು? ಓ ದೇವ್ರೆ, ಸಾಕು ಸಾಕು, ಹಂಗೆಲ್ಲ ಆಡ್ಬಾರ್ದು. ಇಲ್ಲಿ ಮಾತಾಡ ಪಪ್ಪ ಜೊತೆ, ಕೇಳು ಏನ್ ತಿಂಡಿ ಮಾಡ್ಕೊಂಡಿದ್ದೀರಾ?
ಏನ್ ತಿಂಡಿ?
ಪೂರಿ ಸಾಗು ಅಂತ, ಪೂರಿ ಸಾಗು ಅಂತ.
ಎಲ್ಲಿಂದ?
ಎಲ್ಲಿಂದ ಅಂದ್ರೆ ಹೋಟ್ಲಿಂದ ತಗೊಬಂದರೆ.
ಏನ್ ನಿಮ್ಮ ಮನೇಲಿ ಏನು ಊಟ ಸಿಗಲ್ಲ, ಹೋಳ್ತಿನ ತಗೊಂಡ್ಬಂದು ಹೋಳ್ತಿನ.
ಇಡ್ಲಿ
ಅಪ್ಪ ನಂಗನ್ಸು ಇಟ್ಟು.
ಅಡುಗೆ ಮಾಡಿ ಇಟ್ಕೊಡೋಳು, ನೀನು ಒಬ್ಬಳೇ ಬರೋದಲ್ವಾ?
ಅವ್ರ ಅಪ್ಪಂಗೆ ಏನ್ ಹೇಳ್ತಾರೆ ಗೊತ್ತಾ? ನಂಗೊಂದ್ ಸ್ವಲ್ಪ ಇಡ್ಬೇಕಂತೆ, ಇಡ್ಲಿ ವಡೆ ಕೇಸರಿ ಬಾತ್ ಅಂದ್ರೆ.
ಅಲ್ಲ, ಅವಳು ಅಲ್ಲೇ ಬಿಟ್ಟು ಬರ್ಬೇಕಾಯ್ತು ನೀನು ಅವರಪ್ಪಂಗೆ ಅಡುಗೆ.
ಈ ಅಪ್ಪ ಅವಳು ಮಾತಾಡೋದು ಅರ್ಥ ಆಗಲ್ಲ ಫಸ್ಟ್ ಆಫ್ ಆಲು. ಅದು ಉಸಿರು ಕಟ್ಕೊಂಡು ಹೆಂಗೆ ಮಾತಾಡ್ತಾಳೆ, ಎಷ್ಟು ಮಾತಾಡ್ತಾಳೆ ನೋಡಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಫುಲಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.